ಜನರೊಂದಿಗೆ ಜನತಾದಳ ಮತ್ತೆ ಸದಸ್ಯತ್ವ ನೋಂದಣಿ ಕಾರ್ಯಕ್ರಮದ ಉದ್ಘಾಟನಾ.
ನಮ್ಮ ಕ್ಷೇತ್ರದಿಂದ ಜೆ ಡಿ ಎಸ್ ಅಭ್ಯರ್ಥಿಯಾಗಿ ಅಂದಾನಪ್ಪನವರೇ ಮುಂಚೂಣಿಯಲ್ಲಿ ಮುಂದಕ್ಕೆ ಸ್ವಾಗತ ಮಾಡ್ತಾ ಕುಮಾರಣ್ಣವರಿಗೆ, ದೇವೇಗೌಡ ಅಪ್ಪಾಜಿಯವರಿಗೆ ಮನವಿ ಮಾಡ್ತೀವಿ.
ನಮ್ಮ ಜನತಾದಳದ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋಕ್ಕೆ ನಮ್ಮೆಲ್ಲ ಮುಖಂಡರು, ನಾಯಕರು, ಅಭಿಮಾನಿಗಳು ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾರೆ.
ಸುಮಾರು ಏಳೆಂಟು ಸಾವಿರ ಜನ ಸೇರಿ ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡ್ಬೇಕಂತ ಇವತ್ತು ಎಲ್ಲ ಹಿರಿಯರು ತೀರ್ಮಾನ ಮಾಡಿದ್ದಾರೆ.
ದಾಸರಹಳ್ಳಿ ವಿಶೇಷವಾದ ಒಂದು ಪ್ರೀತಿ.
ಕುಮಾರಣ್ಣ ಮತ್ತೆ ದೇವೇಗೌಡ ಅಪ್ಪಾಜಿಯವರ ಮೇಲೆ ತುಂಬಾ ಅಭಿಮಾನ ಇರ್ತಕ್ಕಂಥ ಜನಗಳು ಜಾಸ್ತಿ ಇರತಕ್ಕಂಥದ್ದು ನಮ್ಮ ದಾಸರಹಳ್ಳಿ.
ಇವತ್ತು ಈ ಕಾರ್ಯಕ್ರಮದ ಉದ್ದೇಶ ಅಂದರೆ ಇದೇ ತಿಂಗಳು ಅಂದರೆ ಏಳು ಒಂಬತ್ತು ಇಪ್ಪತ್ತೈದು ಭಾನುವಾರ ನಿಖಿಲ್ ರಾಜ್ಯದ ಜಾತ್ಯತೀತ ಜನತಾದಳದ ಯುವ ಘಟಕದ ರಾಜ್ಯಾಧ್ಯಕ್ಷರು, ಯುವ ನೇತಾರರಾದಂಥ ಸನ್ಮಾನ್ಯ ನಿಖಿಲ್ ಕುಮಾರಸ್ವಾಮಿಯವರು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಜನರೊಂದಿಗೆ ಜಾತ್ಯ ಜನರೊಂದಿಗೆ ಜನತಾದಳ ಮತ್ತು ಸದಸ್ಯತ್ವ ನೋಂದಣಿ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭಕ್ಕೋಸ್ಕರ ಆಗಮಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಮುಖಂಡರುಗಳು, ಎಲ್ಲ ಕ್ಷೇತ್ರದ ವಾರ್ಡಿನ ಅಧ್ಯಕ್ಷರುಗಳು, ಎಲ್ಲ ಹಿರಿಯ ಮುಖಂಡರುಗಳು, ಎಲ್ಲ ಸೀನಿಯರ್ಸ್ ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಭಾಳ ಯಶಸ್ವಿ ಮಾಡಬೇಕು ಅಂತೇಳಿ ಕಳೆದ ಹದಿನೈದು ದಿವಸಗಳಿಂದ ಎಲ್ಲ ಮನೆ ಮನೆ ಎಲ್ಲ ಮೀಟಿಂಗ್ಗಳು, ವಾರ್ಡ್ ವಾರ್ ಮೀಟಿಂಗ್ಗಳು ಮಾಡಿ ಅಲ್ಲಲ್ಲೇ ಸಭೆಗಳು ಮಾಡಿಕೊಂಡು ಈ ಕಾರ್ಯಕ್ರಮ ಯಶಸ್ವಿಗೋಸ್ಕರ ಎಲ್ಲರೂ ಕೂಡ ಶ್ರಮಪಟ್ಟು ಇವತ್ತು ಕನಿಷ್ಠ ಏಳೆಂಟು ಸಾವಿರ ಜನ ಅವತ್ತು ಸೇರಬೇಕು. ಮತ್ತು ಅಲ್ಲಿಂದ ನಾವು ಜಾಲಹಳ್ಳಿ ಸರ್ಕಲ್ನಿಂದ ಹನ್ನೆರಡು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಜಾಲಹಳ್ಳಿ ಸರ್ಕಲ್ನಲ್ಲಿ ಎಲ್ಲ ಕಾರ್ಯಕರ್ತರು, ಎಲ್ಲ ಬರ್ತಕ್ಕಂಥ ಎಲ್ಲ ಅಭಿಮಾನಿಗಳು ಸೇರಿಕೊಂಡು ಒಂದು ಕಡೆ ಅಲ್ಲಿಂದ ನಾವು ಪಾದಯಾತ್ರೆಯಲ್ಲಿ ಅನೇಕ ಕೆಲವು ಕಾರ್ಯಕ್ರಮಗಳ ಏನು ದೊಡ್ಡ ದೊಡ್ಡ ಮತ್ತು ಇತರ ಏರ್ಪಾಟು ಮಾಡಲಾಗಿದೆ. ಅದರ ಮುಖೇನ ಪಾದಯಾತ್ರೆಯಲ್ಲಿ ನಾವು ಮೊನ್ನೆ ಬಂದು ಎಂಟನೇ ಮೈಲಿ ಸರ್ಕಲ್ನಿಂದ ಪಾಟೀದಾರ್ ಸಮಾಜಕ್ಕೆ ಬಂದು ಪಾಟೀದಾರ್ ಧರ್ಮದಲ್ಲಿ ಸಮಾವೇಶಗೊಂಡು ಈ ಕಾರ್ಯಕ್ರಮ ನಡೆಸಬೇಕು ಅನ್ನೋ ಒಂದು ತೀರ್ಮಾನವನ್ನು ತಗೊಂಡಿದ್ದೇವೆ. ಅದರಂತೆ ಇವತ್ತು ಎಲ್ಲ ನಾನು ಇನ್ನೂ ಹೆಚ್ಚಿಗೆ ಹೇಳೋಕ್ಕೆ ಹೋಗಲ್ಲ. ನಿಮಗೆ ಬೇಕಾದಷ್ಟು ಅಂದರೆ ಯಾಕೆಂದರೆ ಈ ಸನ್ಮಾನ್ಯ ದೇವೇಗೌಡ ಅಪ್ಪಾಜಿಯವರು ರಾಜ್ಯಕ್ಕೆ ರಾಷ್ಟ್ರಕ್ಕೆ ಕೊಟ್ಟಂಥ ಕೊಡುಗೆ ಅಪಾರವಾಗಿದೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಬೆಂಗಳೂರಿಗೆ ಅಪಾರವಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಸುಮಾರು ಮತ್ತು ಸನ್ಮಾನ್ಯ ಅಪ್ಪಾಜಿಯವರು ಕಾಲದಲ್ಲಿ ಜನತಾದಳ ಇದ್ದಾಗ ಮಹಿಳಾ ಮೀಸಲಾತಿ ಇರ್ಬೋದು, ಮತ್ತು ಇವೆಲ್ಲ ಕೂಡ ಮಧ್ಯ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಈ ಬೆಂಗಳೂರನ್ನು ಹೊರವಲಯದ ಎಲ್ಲ ಏಳು ನಗರಸಭೆ ಪುರಸಭೆಯನ್ನು ರಚನೆ ಮಾಡಿದ್ದು, ರೆವಿನ್ಯೂ ರೆಗ್ಯುಲೇಷನ್ ಮಾಡಿದಂಥ ಅವರ ಸರ್ಕಾರದಲ್ಲಿ. ಮತ್ತು ರಿಂಗ್ ರೋಡ್ ಆಗಬೇಕಾದ್ರೆ ಇಲ್ಲೇನು ಇಲ್ಲಿ ಹೊರವಲಯ ರಿಂಗ್ ರೋಡ್ ಆಗಬೇಕಾದ್ರೆ ಅವತ್ತು ಅವೆಲ್ಲ ಡಿಫೆನ್ಸ್ನಲ್ಲಿ ವ್ಯಾಪ್ತಿನಲ್ಲಿತ್ತು. ಅದನ್ನೆಲ್ಲ ಬಿಡಿಸಿ ಅವರು ಮಾಡಿದ್ದು ಇವತ್ತು ರಿಂಗ್ ರಸ್ತೆ ಆಗಿದೆ. ಮತ್ತು ಫ್ಲೈಓವರ್ ಇದರಲ್ಲಿ ಮೈಸೂರು ರೋಡಲ್ಲಿ ಇದರ ಸರ್ಕಲಿಂದ ಹಿಡಿದು ಮಾರ್ಕೆಟ್ವರೆಗೂ ಫ್ಲೈಓವರ್ ಆಗಿತ್ತು. ಅನೇಕ ಯೋಜನೆಗಳನ್ನ ಮತ್ತು ಕಾವೇರಿ ನೀರಿನ ಮೂರನೇ ಹಂತವನ್ನು ಇಲ್ಲಿ ಬೆಂಗಳೂರಿಗೆ ತಂದಂಥದ್ದು, ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಅವತ್ತೇ ಕೊಟ್ಟಂಥದ್ದು, ಇವೆಲ್ಲ ದೇವೇಗೌಡರ ಅಪಾರವಾದ ಕೊಡುಗೆ ಇದೆ. ಜೊತೆಯಲ್ಲಿ ಕುಮಾರಣ್ಣವರು ಸಹ ಮುಖ್ಯಮಂತ್ರಿ ಆದಮೇಲೆ ಈ ಬೆಂಗಳೂರಿಗೆ ಅನೇಕ ಅಭಿವೃದ್ಧಿ ಕಾರ್ಯಕ್ರಮ ಸಹ ಕೈಗೊಂಡಿದ್ದಾರೆ. ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಬೇಕು. ಆಗ ಎಲ್ಲ ಮುಖಂಡರುಗಳು ಕಾರ್ಯಕ್ರಮ ಬಹಳ ಯಶಸ್ವಿ ಮಾಡ್ತಾರೆ ಅನ್ನೋ ಭರವಸೆ ನಮಗಿದೆ. ಹಾಗಾಗಿ ತಾವೆಲ್ಲ ಇವತ್ತು ಬಂದು ಸಹಕಾರ ಕೊಟ್ಟಿದ್ದೀರಾ. ಎಲ್ಲ ಮಾಧ್ಯಮದವರಿಗೆ ತಮ್ಮೆಲ್ಲರಿಗೂ ವಂದಿಸಿ ಒಂದೆರಡು ಮಾತು ಮುಗಿಸ್ತೀನಿ.
ಜನತಾದಳ ಜಾತ್ಯತೀತ ಪಕ್ಷ ವತಿಯಿಂದ ಪತ್ರಿಕಾಗೋಷ್ಠಿ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಅಂದಾನಪ್ಪರಿಗೆ ಸಭೆ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಕ್ಷೇತ್ರದ ಅಧ್ಯಕ್ಷರಾದಂಥ ಎಂ ಮುನುಸ್ವಾಮಿ ಸಹ ಸಭೆ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ನಮ್ಮ ಪಕ್ಷದ ಮತ್ತೊಬ್ಬ ಹಿರಿಯ ಮುಖಂಡರಾದಂಥ ಎಂ ಭೈರಪ್ಪನವರು ಸಹ ಸ್ವಾಗತವನ್ನು ಬಯಸ್ತೇನೆ. ನಮ್ಮ ಪಕ್ಷದ ರಾಜ್ಯ ಕಾರ್ಯದರ್ಶಿಗಳಾದಂಥ ಎಂ ಶಿವಣ್ಣರು ಸಹ ಸಭೆ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಚಿಕ್ಕಸಂದ್ರ ವಾರ್ಡ್ನ ಅಧ್ಯಕ್ಷ ಅಂತ ಭರತ್ ಗುಂಡಪ್ಪನವ್ರಿಗೂ ಸಹ ಸಭೆ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಮಹಿಳಾ ವಿಭಾಗ ಇದರ ಮಹಿಳಾ ವಿಭಾಗದ ಅಧ್ಯಕ್ಷರಾದಂಥ ಶ್ರೀಮತಿ ಜಯ ಅವರು ಸಹ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ನಮ್ಮ ಪಕ್ಷದ ಮುಖಂಡರಾದಂಥ ಸೀತಾಂಬರಿಗೌಡರಿಗೆ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಹನುಮಂತರಾಜು ಅವರಿಗೆ, ಪುಷ್ಪ ನಾಗೇಗೌಡರಿಗೆ, ನಮ್ಮ ಕೆಂಪೇಗೌಡರಿಗೆ ಮತ್ತು ಅನೇಕ ಮುಖಂಡರುಗಳಿಗೆ ಸಭೆ ಪರ ಪತ್ರಿಕಾಗೋಷ್ಠಿ ಪರವಾಗಿ ಸ್ವಾಗತವನ್ನು ಬಯಸಿ ಈ ಪತ್ರಿಕಾಗೋಷ್ಠಿ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಪತ್ರಿಕಾ ವರದಿಗಾರರಿಗೆ, ಪ್ರಿಂಟ್ ಮಾಧ್ಯಮ ಮತ್ತು ಎಲೆಕ್ಟ್ರಾನಿಕ್ ಮಾಧ್ಯಮದ ಎಲ್ಲ ಸ್ನೇಹಿತರಿಗೂ ಸಹ ಸಭೆಯ ಪರವಾಗಿ, ಪತ್ರಿಕಾಗೋಷ್ಠಿಯ ಪರವಾಗಿ, ದಾಸರಹಳ್ಳಿ ಕ್ಷೇತ್ರದ ಜನತಾದಳ ಜಾತ್ಯತೀತ ಪಕ್ಷದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸಿ,
ಏಳನೇ ತಾರೀಕು ಭಾನುವಾರ ಏನು ರಾಜ್ಯ ಯೋಧ ಯುವಜನತಾ ದಳದ ರಾಜ್ಯಾಧ್ಯಕ್ಷರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರ ಆಗಮನದ ಹಿನ್ನೆಲೆಯಲ್ಲಿ ಅದೊಂದು ಪೂರ್ವಭಾವಿ ಸಭೆಯಾಗಿ ಇವತ್ತು ಚಿಕ್ಕಸಂದ್ರ ವಾರ್ಡ್ನ ಪೂರ್ವ ಸಭೆಯನ್ನು ಕರೆದಿದ್ವಿ. ಏನು ಮಧ್ಯಾಹ್ನ ಹನ್ನೆರಡು ಗಂಟೆಗೆ, ಭಾನುವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಜಾಳಿ ಕ್ರಾಸಿಂದ ಮೆರವಣಿಗೆ ಮಾಡ್ತಾ ವಾದ್ಯ ತಂಡ ತಂಡದೊಂದಿಗೆ ಪಾಟಿದಾರ್ ಸಮಾಜದಲ್ಲಿ ಸುಮಾರು ಏಳೆಂಟು ಸಾವಿರ ಜನ ಸೇರಿ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಮಾಡಬೇಕಂತ ಇವತ್ತು ಎಲ್ಲ ಹಿರಿಯರು ತೀರ್ಮಾನ ಮಾಡಿದ್ದಾರೆ. ಆದ್ದರಿಂದ ನಮ್ಮ ಚಿಕ್ಕಸಂದ್ರ ವಾರ್ಡ್ನಿಂದ ಕನಿಷ್ಠ ಒಂದು ಒಂದೂವರೆ ಸಾವಿರ ಜನನ ನಾವು ದಾಳಿ ಕ್ರಾಸ್ನಿಂದ ಮೆರವಣಿಗೆ ಮುಖಾಂತರ ನಿಖಿಲ್ ನಿಖಿಲ್ ಕುಮಾರ್ ಸರ್ ಸ್ವಾಮಿಯವ್ರನ್ನ ಪಾಟಿದಾರ್ ಚೌಟ್ರಿಗೆ ಆಗಮನ ಸ್ವಾಗತ ಬಯಸಬೇಕು ಅಂತ ನಾವೆಲ್ಲ ಇವತ್ತು ಸಭೆಯಲ್ಲಿ ತೀರ್ಮಾನ ಮಾಡಿದ್ದೇವೆ. ಅದರಂತೆ ನಾವು ಭಾನುವಾರ ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತೀವಿ.
ನಮ್ಮ ಯಶವಂತಪುರ ಹೋಬಳಿನಲ್ಲಿ, ನಮ್ಮ B B M P Bengaluru ನಗರ ಪಾಲಿಕೆಯಲ್ಲಿ ಏನಾಗಿದೆ ಅಂದರೆ, ಜನತಾದಳ ಜನ ಆಂದೋಲನ ಅಂತ ಜಿ ದಾಸರಲ್ಲಿ ಇವತ್ತು ಬೆಂಗಳೂರಿನಲ್ಲಿ ಇದೇ ಫಸ್ಟ್ ಅವರು ನೋಡಬೇಕು ಅಂತ, ಕಣ್ಣಲ್ಲಿ ನೋಡಬೇಕು ಅಂತ ಹೇಳಿ ಇವತ್ತು ಸಹ ನಾವು ಒಂದು ಸಲ ಪ್ರಶಸ್ತವಾಗಿ ಒಂದು ಮಟ್ಟವಾಗಿ ಒಂದು ಮಾಡಬೇಕು ಅಂತ ನಾವು ಉದ್ದೇಶಪೂರ್ವಕವಾಗಿ ದೊಡ್ಡದಾಗಿ ಬೃಹತ್ತಾಕಾರವಾಗಿ ಮಾಡಿ ಒಂದು ಮೆಸೇಜ್ ಹೋಗಿದೆ ಅಂತ ಹೇಳಿ ಇದನ್ನು ಹಮ್ಮಿಕೊಂಡಿದ್ದೀವಿ. ನಾವು ಮೆಸೇಜನ್ನು ನಾವು ಮಾಡೇ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಕ್ಷೇತ್ರದಿಂದ ಜೆ ಡಿ ಎಸ್ ಅಭ್ಯರ್ಥಿಯಾಗಿ ಅಂದಾನಪ್ಪನವರೇ ಮುಂಚೂಣಿನಲ್ಲಿ ಮುಂದಕ್ಕೆ ನಾವು ಅವ್ರನ್ನ ಸ್ವಾಗತ ಮಾಡ್ತಾ ಕುಮಾರಣ್ಣವರಿಗೆ, ದೇವೇಗೌಡ ಅಪ್ಪಾಜಿಯವರಿಗೆ ಮತ್ತು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಮನವಿ ಮಾಡ್ತೀವಿ. ನಮಗೆ ದಯವಿಟ್ಟು ಇದನ್ನು ಈ ಕ್ಷೇತ್ರನ ಉಳಿಸ್ಕೊಡಿ ಅಂತ, ಉಳಿಸ್ಕೊಟ್ಟೆ ಕೊಡ್ತಾರೆ ಅಂತ ಹೇಳಿ ನಮಗೆ ನಂಬಿಕೆ ಇದೆ. ಇದನ್ನು ಯಶಸ್ವಿ ಮಾಡ್ತೀವಿ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಅಂದಾನಪ್ಪನವರ ಒಂದು ನಾಯಕತ್ವದಲ್ಲಿ ಏಳನೇ ತಾರೀಕು, ಇದೇ ಏಳನೇ ತಾರೀಕು ನಮ್ಮ ದಾಸರಹಳ್ಳಿ ಪಾಟೀದಾರ್ ಸಮಾಜದಲ್ಲಿ ಒಂದು ಬೃಹತ್ ಸಮಾವೇಶ ಇದೆ. ಆ ಒಂದು ಸಮಾವೇಶಕ್ಕೆ ನಿಖಿಲ್ ಕುಮಾರಸ್ವಾಮಿಯವರು ಸರಿಯಾಗಿ ಹನ್ನೆರಡು ಗಂಟೆಗೆ ನಮ್ಮ ಕ್ಷೇತ್ರಕ್ಕೆ ಆಗಮಿಸ್ತಾರೆ. ಅದಕ್ಕೆ ನಮ್ಮ ಎಲ್ಲ ನಮ್ಮ ಪಕ್ಷದ ವಾರ್ಡ್ ಅಧ್ಯಕ್ಷರುಗಳು, ಮುಖಂಡರುಗಳು ಮತ್ತು ಎಲ್ಲ ಪಕ್ಷದ ಅಭಿಮಾನಿಗಳು, ನಾಯಕರು ಸಹ ಸರ್ವ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಅವತ್ತು ದಾಸರಹಳ್ಳಿಲಿ ಡಿಜಿಟಲ್ ಅಭಿಯಾನ, ಸದಸ್ಯತ್ವ ನೋಂದಣಿ ಅಭಿಯಾನ ಇದೆ. ಅದಕ್ಕೂ ಸಹ ನಮ್ಮ ನಿಖಿಲ್ ಕುಮಾರಸ್ವಾಮಿಯವರ ಅಭಿಮಾನಿಗಳು, ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋಕ್ಕೆ ಈಗ ಆಲ್ರೆಡಿ ನಮ್ಮ ಪಕ್ಷದ ವತಿಯಿಂದ ಎಲ್ಲ ವ್ಯವಸ್ಥೆಗಳಾಗಿದ್ದಾವೆ. ಅವತ್ತು ನಮ್ಮ ಕ್ಷೇತ್ರದಲ್ಲಿ ಅದ್ಧೂರಿಯಾಗಿ ನಮ್ಮ ಜನತಾದಳದ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋಕ್ಕೆ ನಮ್ಮೆಲ್ಲ ಮುಖಂಡರು, ನಾಯಕರು, ಪಕ್ಷದ ಕಾರ್ಯಕರ್ತರು ಮತ್ತು ಸನ್ಮಾನ್ಯ ದೇವೇಗೌಡ ಅಪ್ಪಾಜಿಯವರ, ಕುಮಾರಣ್ಣವರ ಅಭಿಮಾನಿಗಳು ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾರೆ. ಜನರೊಂದಿಗೆ ಜನತಾಳ ಅಂತ ಅನ್ನುವಂಥದ್ದು ಒಂದು ಸಾರ್ವಜನಿಕ ಅಭಿಯಾನ, ಸಾರ್ವಜನಿಕರ ಪರವಾಗಿ ಕೆಲಸ ಮಾಡೋಕ್ಕೆ ಒಂದು ಹೆಸರಿಟ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಯುವರತ್ನ ನಿಖಿಲ್ ಕುಮಾರಸ್ವಾಮಿ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಯ್ತಾರೆ ಅಂತ ನಮ್ಮ ಯುವಕರು ಆಸೆಯಿಂದ ನೋಡ್ತಾ ಇದ್ದಾರೆ ಅಂತ ನನ್ನ ಭಾವನೆ.
ಒಂದು ವಿಶೇಷವಾದ ಒಂದು ಪ್ರೀತಿ ದಾಸರಹಳ್ಳಿ ಕಂಡ್ರೆ ಮೊದಲಿಂದಲೂ ದಾಸರಹಳ್ಳಿ ವಿಶೇಷವಾದ ಒಂದು ಪ್ರೀತಿ. ಅದರಿಂದ ನಾನು ನಮ್ಮ ದಾಸರಹಳ್ಳಿ ಕ್ಷೇತ್ರದ ಎಲ್ಲ ಸಾರ್ವಜ ಸಾರ್ವಜನಿಕ ಬಂಧುಗಳಲ್ಲಿ ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತರಲ್ಲಿ, ಮುಖಂಡರಲ್ಲಿ ಮನವಿ ಮಾಡ್ಕೊಳ್ಳೋದಷ್ಟೇ, ಇದೇ ಏಳನೇ ತಾರೀಕು ಭಾನುವಾರ ಮಧ್ಯಾಹ್ನ ಹನ್ನೆರಡು ಹನ್ನೆರಡುವರೆಗೆ ಸರಿಯಾಗಿ ಜಾಲಿ ಕ್ರಾಸಲ್ಲಿ ನೀವೆಲ್ಲ ನಾವೆಲ್ಲ ಸೇರ್ಕೊಳ್ಳೋಣ. ಒಟ್ಟಿಗೆ ಸೇರಿಕೊಂಡು ನಿಖಿಲ್ ಕುಮಾರ್ ಸ್ವಾಗತ ಮಾಡಿ ಕಾಲ್ನಡಿಗೆ ಮೂಲಕ ಪಾಟೀಲ್ ಸಮಾಜಕ್ಕೆ ಕರೆತರೋ ಕೆಲಸ ಮಾಡೋಣ. ಇದರಿಂದ ಸುಮಾರು ಎಲ್ಲ ಈಗಾಗಲೇ ಎಲ್ಲ ವಾರ್ಡ್ಗಳಲ್ಲಿ ಸಭೆಗಳು ಮಾಡಿದ್ದೀವಿ. ಈ ಸಭೆ ಯಶಸ್ವಿ ಆಗಬೇಕು. ಈಗಾಗಲೇ ಹಿಂದೆ ಒಂದು ಮಾರ್ಚ್ ತಿಂಗಳು ಸಭೆ ಮಾಡಿದ್ರು, ಸುಮಾರು ಎಂಟತ್ತು ಸಾವಿರ ಜನ ಸೇರಿದರು. ಈ ಸರಿ ಹೆಚ್ಚು ಅದಕ್ಕಿಂತ ಹೆಚ್ಚಿನ ಜನ ಸೇರಬೇಕು ಒಂದು ಉದ್ದೇಶದಿಂದ ವಾರ್ಡ್ ಮಟ್ಟದಲ್ಲಿ ಸಭೆಗಳು ಮಾಡಿ ಇವತ್ತು ಒಂದು ಎಂಟತ್ತು ಸಾವಿರ ಜನ ಸೇರಲಿಕ್ಕೆ ಒಂದು ಪ್ರಾರಂಭ ಮಾಡಿಕೊಂಡ್ವಿ.
ಈ ಕಾರ್ಯಕ್ರಮಕ್ಕೆ ಬರೀ ಮಹಿಳೆಯರೇ ಆಗಮಿಸ್ತಾರೆ ಅನ್ನೋದಕ್ಕಿಂತ ಹೆಚ್ಚಿನ ಭಾಗದಲ್ಲಿ ಯುವಕರು ಆಗಮಿಸ್ತಾರೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಯಾಕಂದ್ರೆ ನಿಖಿಲ್ ಅವರ ಅಭಿಮಾನಿಗಳು ಅಥವಾ ನಿಖಿಲ್ಗೆ ಇವಾಗ ಜಾಸ್ತಿ ಬೆಂಬಲ ಇರ್ತಕ್ಕಂಥದ್ದು ಯುವಕರಲ್ಲಿ. ಯುವಕರ ಮೇಲೆ ಭರವಸೆ ಜಾಸ್ತಿ ಇದೆ. ಅದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಮತ್ತೆ ಮುಖಂಡರುಗಳು, ಹಿರಿಯ ಮುಖಂಡರುಗಳು, ಅದರಲ್ಲೂ ಈ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು. ನೀವು ದಾಸರಹಳ್ಳಿಯಲ್ಲಿ ಯಾವುದಾದ್ರೂ ಕಾರ್ಯಕ್ರಮಗಳಾದಾಗ ನೀವು ಗಮನಿಸ್ಬೋದು, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಿರ್ತಾರೆ. ಯಾಕಂದ್ರೆ ಕುಮಾರಣ್ಣ ಮತ್ತೆ ದೇವೇಗೌಡ ಅಪ್ಪಾಜಿಯವ್ರ ಮೇಲೆ ತುಂಬ ಅಭಿಮಾನ ಇರ್ತಕ್ಕಂಥ ಜನಗಳು ಜಾಸ್ತಿ ಇರತಕ್ಕಂಥದ್ದು ನಮ್ಮ ದಾಸರಹಳ್ಳಿ. ಅದರಲ್ಲೂ ಮಹಿಳೆಯರು ಅಪ್ಪಾಜಿ ಮೇಲೆ ಮತ್ತು ದೇವ ಕುಮಾರಣ್ಣನ ಮೇಲೆ ಒಳ್ಳೆ ಭರವಸೆನ ಇಟ್ಕೊಂಡವ್ರು. ಯಾಕಂದ್ರೆ ನಮ್ಮ ಕುಮಾರಣ್ಣವರು ಮಹಿಳೆಯರಿಗೆ ಆಗಲಿ, ದೇವೇಗೌಡ ಅಪ್ಪಾಜಿಯವರು ಆಗಲಿ, ಎಲ್ಲರೂ ನಮ್ಮ ಮಹಿಳೆಯರಿಗೆ ಒಳ್ಳೆ ಗೌರವ ಕೊಡ್ತಾರೆ ಅಥವಾ ಒಳ್ಳೊಳ್ಳೆ ಮಹಿಳೆಯರಿಗೆ ಒಳ್ಳೊಳ್ಳೆ ಇದು ತಂದಿದ್ದಾರೆ. ಅದಕ್ಕೋಸ್ಕರ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ದಾಸರಹಳ್ಳಿ ಭಾಗದಲ್ಲಿ ಸೇರ್ತಾರೆ ಅನ್ನೋ ನಂಬಿಕೆ ನನಗಿದೆ. ಯಾಕಂದ್ರೆ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಭಾಗದಲ್ಲಿ ಸೇರೇ ಸೇರ್ತಾರೆ.